ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಜಾಜ್ CNG ಆಟೋ ರಿಕ್ಷಾ ಶೋರೂಮ್ಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ ಆಟೋ ಖರೀದಿಸಿದ ಗ್ರಾಹಕರು. ಆಗಸ್ಟ್ ನಾಲ್ಕರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ ಸಿಎನ್ಜಿ ಆಟೋ ರಿಕ್ಷಾ ಶೋರೂಮ್ನಲ್ಲಿ ಆಟೋಗಳನ್ನು ಖರೀದಿಸಿದ ಗ್ರಾಹಕರು ಇಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸರಿಯಾಗಿ ಸರ್ವಿಸ್ ಸಿಗುತ್ತಿಲ್ಲ ಎಂದು ಶೋರೂಮ್ಗೆ ಮುತ್ತಿಗೆ ಹಾಕಿ ಮಾಲೀಕರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಜರುಗಿದೆ. ಆಟೋ ರಿಕ್ಷಾ ಸಂಘದ ಅಧ್ಯಕ್ಷರು, ಸದಸ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿ ಸಿಎನ್ಜಿ ಆಟೋಗಳನ್ನು ನಾವು ಇಲ್ಲಿ ಖರೀದಿ ಮಾಡಿ ಕಂಗಾಲಾಗಿದ್ದೇವೆ. ಯಾವುದೇ ರೀತಿಯ ಉತ್ತಮ ಸರ್ವಿಸ್ ಹಾಗೂ ರಿಪೇರಿ ಸಿಗದೇ ಇರೋದ ಕಾರಣ ಕಾರಣದಿಂದಾಗಿ ಆಟೋಗಳ ಮಾಲೀಕರು ತೊಂದರೆಯನ್ನು ಅನುಭವಿಸುವಂತಾಗಿದೆ. ಆರ್ಥಿಕ ಹೊರೆ ಹೆಚ್ಚಾಗುತ್ತಿದೆ. ರಿಪೇರಿಗೆ ಬಂದರೆ ರಿಪೇರಿ ಮಾಡಿಕೊಡುವಂತಹ ಕೆಲಸ ಇಲ್ಲಿ ಆಗುತ್ತಿಲ್ಲ ಎಂದು ಆಕ್ರೋಶವನ್ನು ಹೊರಹಾಕಿದರು. ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಆಟೋ ರಿಕ್ಷಾದ ಶೋರೂಮ್ ಮಾಲೀಕರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಲ ಕಾಲ ಶೋರೂಮ್ ಮಾಲೀಕರು ಹಾಗೂ ಗ್ರಾಹಕರ ನಡುವೆ ಮಾತಿನ ಚಕಮಕಿ ಜರುಗಿತು.
ಕೆಲಸನೇ ಇಲ್ಲ ಅಲ್ಲಿ, ಬರೀ ಆಯಿಲ್ ತೆಗೆದು ಹಾಕುದು, ಫಿಲ್ಟರ್ ಹಾಕುದು, ಎರಡ ಕೆಲಸ ಅದಾವ.
ಬ್ಯಾರೆ ಕಡೆ ಸರ್ವಿಸ್ ಆಗ್ಲಿಲ್ಲ ಮೇಲೆ ಇಲ್ಲಿ ಅಂತ ಹೇಳದಂದ್ರೆ ಕಂಪ್ಲೀಟ್ ಆಗ್ತದ.
ಅಟ್ಟಕ್ಕೆ ಎರಡ್ನೂರ ಐವತ್ತು ರೂಪಾಯಿ ಹೆಂಗ್ರಿ? ಹಾ,
ಇಲ್ಲ, ಒಂದ್ ಮಿನಿಟ್ ಹೇಳೋದ್ ಕೇಳ್ರಿ ಸರ್.
ಒಂದ್ ನಾ ಏನ್ ಹೇಳ್ತೇನ, ಈಗೇನಾರ ಆಗ್ಲಿ ಬಿಡ್ರಿ.
ಸರ್, ಈಗ
ಈಗ ನಾ
ಬ್ಯಾರೆ
ಇವ್ರಿ
ಏನಂತೇನೆ, ಒಂದ್
ಕಡೆ ಮಾಡಿಸು ಅಂದ್ರಲ್ಲ, ಎಲ್ಲಿ ಮಾಡಿಸು ತೋರಿಸ್ರಿ.
ಶೋರೂಮ್ನವ್ರಿ.
ನೀವೇನಂದ್ರಿ? ಬ್ಯಾರೆ ಕಡೆ ಎಲ್ಲಿ ತೋರಿಸಿ ಹೇಳ್ರಿ. ಇಟ್ಟು ಗಾಡಿ ಅವ್ರು ಎಲ್ಲಿ ಹೊರಗೆ ತೋರಿಸಿದ್ವಿ ಅಂದ್ರ ಆ ಗಾಡಿ ಸುಡ್ತೀವಿ ನಾವು. ಬೇರೆ ಕಡೆ ರಿಪೇರಿ ಆಗಿತ್ತಂದ್ರ ಮೇಸ್ತ್ರಿ ಎಲ್ಲಿ ಜಮಖಂಡ್ಯಾಗ ಇಲ್ಲ.
ಪೇಡ್ ಸರ್ವಿಸ್ ನೀವು ಬೇರೆ ಕಡೆ ಮಾಡ್ತೀರಿ, ಒಳಗ್ ಮಾಡ್ತೀರಿ.
ಏನ್ ನೀವು ರಿಪೇರಿ ಅಂದಿರಿ, ಆ ಸರ್ವಿಸ್ ಹೇಳ್ಬೇಡ್ರಿ.
ನಾ ಏನಂತ
ರಿಪೇರಿ ಎಲ್ಲಿ ಮಾಡಿಸಿರಿ ಹೇಳ್ರಿ. ಜಮಖಂಡಿಗೆ ಯಾವ ಮೇಸ್ತ್ರಿ ಅಂತ ತೋರಿಸ್ಕೊಡ್ರಿ.
ನಾ ನಿಮ್ ಒಂದ್ ಮಾತ್ ಕೇಳತನ, ನಾ ನಿಮ್ ಒಂದ್ ಮಾತ್ ಕೇಳತನ ಅಷ್ಟ.
ಸಿ ಎನ್ ಜಿ ಮೇಸ್ತ್ರಿ ಯಾರದಾರ? ಹಾ, ನೀವು ಹೆಂಗ್ ಹೇಳ್ತೀರಿ ಬ್ಯಾರೆ ಕಡೆ ಅಂತ?
ಫ್ರೀ ಸರ್ವಿಸ್ ಆದ್ಮೇಲೆ ಪೇಡ್ ಸರ್ವಿಸ್ ನಿಮ್ದ ಗಾಡಿ ಕೇಳ್ತಾನ.
ಬ್ಯಾರೆ ಕಡೆ ಅಂತ ಹೆಂಗ್ ಹೇಳಿರಿ? ಅದು ಬ್ಯಾರೆ ಕಡೆ ಅನ್ನೋದು ತಪ್ಪು ತೋರಿಸ್ರಿ ನನಗ.
ಹ್ಞೂ, ನಾವ್ ಮಾಡಿವ್ರಲ್ಲ, ನಾವ್ ಮಾಡೀವ್ರಿ,
ನಾವ್ ಮಾಡಿವ್ರಿ.
ಹಾ,
ಒಂದ ಒಂದ ನಾವೊಂದು
ನಾವ್ ಇಲ್ಲೇ ಮಾಡ್ತೀವಲ್ಲ, ಪ್ರತಿಯೊಂದು ಸರ್ವಿಸ್ ಇಲ್ಲೇ ಮಾಡ್ತೀವಿ.
ನಾವ್ ಎಲ್ಲಿ ಮಾಡಿಸುತ್ತ ಅಂತ ತೋರಿಸ್ರಿ.
ನಮ್ ಫಾಲ್ಟ್ ಇವ್ರು ಇವ್ರ ಸಾಲ್ವ್ ಮಾಡಿ ಕೊಟ್ಟಾರ ಕೇಳ್ರಿ ಅವ್ರಿಗೆ.
ಬ್ಯಾರೆ ಕಡೆ ಎಲ್ಲಿ ಮಾಡಿಸುತ್ತ ಅಂತ ತೋರಿಸ್ರಿ ನಮಗ. ನೀವ್ ಹೆಂಗ್ ಅಂದ್ರಿ ಬ್ಯಾರೆ ಕಡೆ ಅಂತ ಹೆಂಗ್ ಅಂದ್ರಿ ನಮಗ?
ನಮಗ್ ಏನ್ ಪ್ರಾಬ್ಲಮ್ ಅದಾವ ಇವ್ರು ಸಾಲ್ವ್ ಮಾಡಿ ಕೊಟ್ಟಾರ ಕೇಳ್ರಿ.
ಹೌದಪ್ಪ, ಅವ್ನ ಮಿಸ್ತ್ರಿ ಗಾಡಿ
ಏ, ಹಂಗ ಮಾಡ್ಬೇಕಾಗತ್ರಿ. ಗಾಡಿ ನಮ್ದು, ನಮ್ ತ್ರಾಸಲ ನಮ್ಗ ಗುರ್ತೈತೆ.
ಅಲ್ರಿ, ರೆಡಿ ಆಗುತ್ತಾನ ನಾವು ಗಾಡಿ ಮನ್ಯಾಗ ತಗೊಂಡ್ರಲ್ಲ.
ನಮ್ಗೆ ಏನ್ ತ್ರಾಸ ಐತಿ ನಮ್ಗ ಗುರ್ತಲ.
ನಿಮ್ ನಿಮ್ದ ಇಚ್ಛೆ ಏನೈತಿ? ಹಾ, ಅವ್ನ ಗಾಡಿ ಬಾಳ
ಮೊದಲು ಇಲ್ಲಿ ಮೇಸ್ತ್ರಿ ಬೇಕು.
ಹಾ, ಅಲ್ಲಿ ಡೈರೆಕ್ಟ್ ಹೇಳ್ತಾರೆ, ಬಾರೋಡ್ಗೆ ಹೋಗತ್ತ ಹೇಳ್ತಾರೆ. ಟ್ಯಾಬ್ ಅಲ್ಲಿ ಐತಿ, ಅಲ್ಲಿ ಹೋಗತ್ತಾರ. ಹೆಂಗ್ ಹೋಗ್ಬೇಕ?
ಬಾಗಲಕೋಟೆ ಹೋಗಿ ಹೊಳ್ಳಿ ಬಾಗಲಕೋಟೆ
ಇಲ್ಲಿಂದ ಎಂಬತ್ ಕಿಲೋಮೀಟರ್
ಅಲ್ಲಲ್ಲ
ಮತ್ತೆ ಎಲ್ಲಿ ಹೋಗುದು?
ಹೋಗ್ಬೇಕ, ಎಂಬತ್ ಕಿಲೋಮೀಟರ್ ಬರ್ಬೇಕ.
ರಾಜುಭಾಯ್, ವಿಷಯ ಕೇಳ್ರಿ ಸರ್.
ಹಾ,
ಒಂದ್ ವಿಷಯ ಹೇಳ್ತೇನ್ರಿ. ಇವರು ಸಿ ಬಿ ಜಿದಿಂದ ಸಿ ಎನ್ ಜಿ ಹಾಕ್ತಾನ ಅಂತೇಳಿ ಗಾಡಿಗಳು ವಿತರಣೆ ಮಾಡಾಕತ್ತೀರಿ. ಸಿ ಬಿ ಜಿ ಜಮಖಂಡ್ಯಾಗ ವಿತರಣೆ ಕೊಡಾಕತ್ತೀರಿ. ಈಗ ಇದ್ರ ಬದಲು ಶೋರೂಮ್ನವ್ರು ಏನ್ ಕ್ರಮ ತಗೊಂಡ್ರಿ? ಇನ್ನೂ ವಿತರಣೆ, ಒಂದ್ ಮಿನಿಟ್ ತಡ್ರಿ, ಒಂದ್ ಮಿನಿಟ್ ತಡ್ರಿ.
ಏನು ಇಲ್ಲ, ಅದು ವಿಡಿಯೋ ಮಾಡಿ ಹಾಕಿದ್ರಿ.
ಇನ್ನೂ ಗಾಡಿ ವಿತ ಕೊಡಾಕತ್ಯಾರ್ರಿ ಇವ್ರು, ಸೇಲ್ ಮಾಡಾಕತ್ಯಾರ್ರಿ. ಇವ್ರು ಸೇಲಿಂಗ್ ಸಲುವಾಗಿ ಮೂರುವರೆ ಲಕ್ಷ ರೂಪಾಯಿ ಐತ್ರಿ ಗಾಡಿ ರೇಟ್ ರೀ, ಸೇಲ್ ಮಾಡಾಕತ್ಯಾರ್ರಿ. ಸಿ ಬಿ ಜಿ ಜಮಖಂಡ್ಯಾಗ ಆಗಾಕತ್ಯಾರ. ಇದ್ರ ಬದಲು ಏನ್ ಕ್ರಮ ಕೊಟ್ಟಾರ್ರಿ ಶೋರೂಮ್ ವತಿಯಿಂದ? ಗಾಡಿ ಪ್ರಾಬ್ಲಮ್ ಆಗೈತೆ ಇವ್ರು ಹೇಳಾಕತ್ಯಾರ್ರಿ. ಸಿ ಬಿ ಜಿ ಹಾಕೋದ್ರಿಂದ ಗಾಡಿ ಪ್ರಾಬ್ಲಮ್ ಆಗತ್ತೇವ ಶೋರೂಮ್ನವ್ರು ಈಗಾಗ ತಮ್ಮ ಮೀಡಿಯಾದವ್ರ ಮುಂದೆನ ಹೇಳ್ಕೊಂಡ್ರಿ ವಿಷಯ ರೀ.
क्या प्रॉब्लम रहती सी एन जी रेटा बोलना,
ಹೌದ್ರಿ? ಇದ್ರ ಬದಲ ಇವ್ರ ಶೋರೂಮ್ನವ್ರು ಏನ್ ಕ್ರಮ ತಗೊಳಕ್ ಕೊಟ್ಟಾರ್ರಿ ಪಂಪ್ನವ್ರಿಗೆ ಅಥವಾ ಸರ್ಕಾರಕ್ಕ ಏನ್ ಮನವಿ ಮಾಡ್ಯಾರ ಇವ್ರ?
सी एन जी रेटा में क्या प्रॉब्लम रहती है अपना? नहीं बोल रहे सी ಎನ್ ಜಿ ಇದ್ದಾಗ ನಮಗೆಲ್ಲ ಚಲೋ ಇತ್ತ.
ಹಾ, ಹೌದಿಲ್ರಿ?
ಸಿ ಎನ್ ಜಿ ಬಂದ್ ಮಾಡ್ಯಾರ ಅಂದ ಬಳಕ ಈಗೆಲ್ಲ ಪ್ರಾಬ್ಲಮ್ ಬರಾಕತ್ತ.
ಇಷ್ಟೆಲ್ಲರಿಗೂ ನಷ್ಟ ಆಗಾಗ್ತೈತ್ರಿ. ಆಟೋ ರಿಕ್ಷಾದವ್ರ ಪ್ರತಿದಿನ ರೀ ಐವತ್ತು ಶಂಬರ್ ದುಡಿತಕ್ಕಂತ ಮಂದಿ ರೀ ನಾಲ್ಕು ನಾಲ್ಕು ದಿನ ಆಟೋ ರಿಕ್ಷಾನ ನಿಲ್ಸಾಕತ್ಯಾರ. ಈ ನಷ್ಟ ತುಂಬವ್ರ ಯಾರ್ರಿ? ಇವತ್ತಿನ ದಿನ ಆಟೋ ರಿಕ್ಷಾದವ್ರ ಇಷ್ಟು ರೊಚ್ಚಿಗೆದ್ದ ಇಷ್ಟು ತಾಪ್ ಗೆದ್ದು ಮಾತಾಡ್ತಾರ ಅಂದಾಗ ಅದರಿಂದ ನೋವುಗಳು ಭಾಳ ಇರ್ತಾವ, ಅವ್ರದ ಆದಂತ ಫ್ಯಾಮಿಲಿ ಕಷ್ಟಗಳು ಇರ್ತಾವ. ಈ ಶೋರೂಮ್ನವ್ರಿಗೆ ತಮ್ಮ ಅಳಲ್ಗಳನ್ನು ತೋಡ್ಕೊಂಡ್ರು ಕೂಡ ಅರ್ಥ ಆಗಾಕತ್ತಿಲ್ರಿ. ಈ ವೇದನೆಗಳು ಅರ್ಥ ಆಗಾಕತ್ತಿಲ್ಲ ಇವರಿಗೆ.
ಈ ಸಿ ಎನ್ ಜಿ ಗಾಡಿ ರೀ ಹೊರಗಡೆ ಮಾಡಿಸ್ತಾರ ಅನ್ನುವಂಥ ಶಬ್ದ ಹೇಳಾಕತ್ಯಾರ. ಜಮಖಂಡ್ಯಾಗ ಯಾರೂ ಮಾಡಂಗಿಲ್ಲ ಸಿ ಎನ್ ಜಿ. ಕಟ್ಟ ಕತೆ ಹೇಳ್ತಾರ ಇವ್ರು, ಸುಳ್ಳು ಹೇಳ್ತಾರ. ನಾವು ತಪ್ಪಸ್ಗಳು ದಾ ನೋಡ್ರಿ ಸರ, ನೀವು ತಪ್ಪಸ್ಗಳು ಸಲುವಾಗಿ ಬೇಕಾದನ್ನು ಹೇಳಿ ಮರಿ ಮಚ್ಚುವಂಥದ್ದಲ್ಲ.
ಇಲ್ಲ ಇಲ್ಲ, ಆಯ್ತಾಯ್ತು.
ಈಗ ಎಲ್ಲರೂ ಕಣ್ಣು ಮುಂದೆ ಐತ್ರಿ, ಎಲ್ಲರೂ ಆಟೋ ರಿಕ್ಷಾ ಚಾಲಕರದಾರ್ರಿ.
ಈಗ ನಾ ನಾ ನಿಮ್ಮ.